ನಮಸ್ಕಾರ, ಜಿ ಮುಖಾಮುಖಿ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ದಿವ್ಯಶ್ರೀ. ಅಕ್ಟೋಬರ್ ನಾಲ್ಕನೇ ತಾರೀಕು ಸಚಿವರಾಗಿರುವಂತಹ ಪ್ರಿಯಾಂಕ್ ಖರ್ಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಒಂದು ಪತ್ರವನ್ನ ರವಾನೆ ಮಾಡ್ತಾರೆ. ಆ ಪತ್ರದಲ್ಲಿ ಪ್ರಮುಖವಾಗಿ ಇರುವ ಅಂಶಗಳೇನು ಅಂತ ನೋಡೋದಾದ್ರೆ, ಆರ್ ಎಸ್ ಎಸ್ ಯಾವುದೇ ಸರ್ಕಾರಿ ಜಾಗಗಳಲ್ಲಿ ಕಾರ್ಯಕ್ರಮಗಳನ್ನ ಮಾಡದಂತೆ ನಿಷೇಧ ಹೇರಬೇಕು ಅನ್ನುವಂಥ ಸಾರಾಂಶದ ಪತ್ರ ಅದು. ಇದಕ್ಕೆ ಸಂಬಂಧಪಟ್ಟಂತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮುಖ್ಯ ಕಾರ್ಯದರ್ಶಿಗೂ ಕೂಡ ಸೂಕ್ತ ರೀತಿಯ ಪರಿಶೀಲನೆ ನಡೆಸುವಂತೆ ಸೂಚನೆಯನ್ನ ಕೊಡ್ತಾರೆ. ಕ್ಯಾಬಿನೆಟ್ ಅಲ್ಲೂ ಕೂಡ ಇದು ಚರ್ಚೆ ಆಗುತ್ತೆ. ಅಂತಿಮವಾಗಿ ಆರ್ ಎಸ್ ಎಸ್ ಸೇರಿದ ಹಾಗೆ ಯಾವುದೇ ಸಂಘ ಸಂಸ್ಥೆಗಳು ಸರ್ಕಾರಿ ಜಾಗಗಳಲ್ಲಿ ಕಾರ್ಯಕ್ರಮ ಮಾಡೋದೇ ಆದರೆ ಅನುಮತಿಯನ್ನ ಪಡೆದುಕೊಳ್ಬೇಕು ಅನ್ನುವಂಥ ಸೂಚನೆಯನ್ನ ಹೊರಡ್ತಾರೆ. ಆದ್ರೆ ಇದೆಲ್ಲವೂ ಕೂಡ ಮುಂಚೆ ಇದ್ದಂತಹ ನಿಯಮಗಳೇ. ಆದ್ರೆ ಆರ್ ಎಸ್ ಎಸ್ ಸೇರಿದಂತೆ ಇತರ ಸಂಘ ಸಂಸ್ಥೆಗಳು ಯಾವುದೇ ಕಾರ್ಯಕ್ರಮವನ್ನ ಮಾಡುವ ಸಂದರ್ಭದಲ್ಲಿ ಪೂರ್ವ ಅನುಮತಿ ಕಡ್ಡಾಯ ಅನ್ನೋದು ಯಾಕೆ ಈ ಮಟ್ಟಿಗಿನ ಚರ್ಚಾ ವಸ್ತು ಆಗಿದೆ? ಆರ್ ಎಸ್ ಎಸ್ ಅನ್ನ ಕಾಂಗ್ರೆಸ್ ಟಾರ್ಗೆಟ್ ಮಾಡ್ತಾ ಇದೆಯಾ? ಈ ವಿವಾದ ಅನ್ನೋದು ಹುಟ್ಟಿದ್ದಾದ್ರೂ ಎಲ್ಲಿಂದ? ಇದರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿ ನೀಡೋದಕ್ಕೆ ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿ ಸಾಮಾಜಿಕ ಕಾರ್ಯಕರ್ತರು ಹಾಗೇನೆ ನೋಂದಾಯಿತ ಆರ್ ಎಸ್ ಎಸ್ ಪ್ರಮುಖರಾಗಿರುವಂತಹ ಹನುಮೇಗೌಡರಿದ್ದಾರೆ. ಮೊದಲಿಗೆ ಅವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರೋಣ. ಹನುಮೇಗೌಡರ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಹನುಮೇಗೌಡ್ರೆ, ಆರ್ ಎಸ್ ಎಸ್ ಅನ್ನ ಕಾಂಗ್ರೆಸ್ ಏನಾದ್ರೂ ಟಾರ್ಗೆಟ್ ಮಾಡ್ತಾ ಇದೆಯಾ? ಈ ವಿವಾದ ಹುಟ್ಟಿದ್ ಎಲ್ಲಿಂದ ಅಂತ?
ಇದು ಅನವಶ್ಯಕವಾದಂತಹ ಚರ್ಚೆ ಇವತ್ತಿನ ಇದರಲ್ಲಿ ನಾನು ಹೇಳಬೇಕು ಅನ್ನೋದಾದರೆ.
ಹ್ಮ್ ಹ್ಮ್
ಆದರೆ ಈ ವಿವಾದ ಅಕಸ್ಮಾತ್ ನನ್ನ ಕೈಗೆ ತಗೊಳ್ಳೋದಿದ್ರೆ ತುಂಬ ಹಿಂದೆನೆ ತಗೋಬೇಕಾಗಿತ್ತು.
ಹ್ಮ್ ಹ್ಮ್
ಕನಿಷ್ಠ ಎಪ್ಪತ್ತೈದು ವರ್ಷದಿಂದ ಹೋಗ್ಲಿಕ್ಕೆ ಅದಾಗಲಿಲ್ಲ ಅಂದ್ರೆ ಐವತ್ತು ವರ್ಷದಿಂದ ಆದರೂ ತಗೋಬೇಕಾಗಿತ್ತು.
ಹ್ಮ್
ಆಗ ಇದೊಂದು ಸರಿಯಾದಂಥ ಕ್ರಮ ಅಂತ ಹೇಳಬಹುದು. ಆದರೆ ಈಗ ನೀವೇನು ಕೇಳ್ತಾ ಇದ್ದೀರಿ, ಅದನ್ನು ನೋಡಿದಾಗ ಎಲ್ಲೋ ಒಂದು ಕಡೆ ಚರ್ಚೆ ಆರ್ ಎಸ್ ಎಸ್ನ ಸುತ್ತಲೇ ಗಿರ್ಕಿ ಹೊಡಿತಾ ಇದೆ.
ಹ್ಮ್ ಹ್ಮ್
ಅದಕ್ಕೆ ಕಾರಣವೂ ಇದೆ.
ಹ್ಮ್
ನೋಡಿ, ಬೆಂಗಳೂರಿನಲ್ಲಿ ಒಂದು ಗಣಪತಿಯನ್ನ ಕೂಡಿಸ್ಬೇಕಾದ್ರೆ ಅವರು ಏನು ವಿದ್ಯುತ್ ಇಲಾಖೆಯಿಂದ ತಗೋಬೇಕು, ಪೊಲೀಸಿಂದ ತಗೋಬೇಕು, ಪರಿಸರದಿಂದ ತಗೋಬೇಕು, ಹಾಗೇನೆ ಫೈರ್ ಅಂಡ್ ಇದರಿಂದ ಹೀಗೆ ನಾಲ್ಕೈದು ಇಲಾಖೆಗಳಿಂದ ಅವರು ಅನ ಅನುಮತಿಯನ್ನು ತಗೊಂಡು ಎನ್ ಒ ಸಿ ತಗೊಂಡು ಅದಾದ್ಮೇಲೆ ಅವರು ಕೂಡಿಸ್ಬೇಕು.
ಹ್ಮ್
ಅಂದರೆ ಗಣಪತಿಯಲ್ಲಿ ಎಲ್ಲಿ ವಿಸರ್ಜನೆ ಮಾಡ್ತಾರೆ, ಮಾಡಬೇಕಾದಂಥ ಜಾಗ ಯಾವುದು, ಕೆರೆಗೆ ಮಾಡ್ತಾರೋ ಎಲ್ಲಿ ಮಾಡ್ತಾರೆ, ಎಲ್ಲವೂ ಕೂಡ ಮಾಹಿತಿಯನ್ನು ತಗೊಂಡು ಮಾಡ್ತಾರೆ. ಬೆಂಗಳೂರಿನಲ್ಲಿ ಅದರಲ್ಲೂ ವಿಶೇಷವಾಗಿ ನಮ್ಮ ಹಕ್ಕುಗಳನ್ನು ನಾವು ಕೇಳಲಿಕ್ಕೆ ಪ್ರತಿಭಟನೆಯ ಕೂಗು, ಒಂದು ಘೋಷಣೆ ಕೂಗಲಿಕ್ಕೆ ನಮಗೆ ಮುಕ್ತ ಸ್ವಾತಂತ್ರ್ಯ ಇಲ್ಲ.
ಹ್ಮ್ ಹ್ಮ್
ಅದೇನಿದ್ರು ಕೂಡ ಸ್ವಾತಂತ್ರ್ಯ ಉದ್ಯಾನವನದಲ್ಲಿಯೇ ಮಾಡಬೇಕು.
ಹ್ಮ್
ಹಾಗಿರುವಂತಹ ಸಂದರ್ಭದಲ್ಲಿ ಅದೇನು ಒಬ್ಬ ನೂರಾರು ಜನ ಬೇಡ, ನಾನೊಬ್ಬನೇ ಪ್ರತಿಭಟನೆ ಮಾಡ್ತೀನಿ ಅಂದ್ರೂ ನಾನು ಅಲ್ಲೋಗೆ ಮಾಡ್ಬೇಕಂತೆ.
ಹ್ಮ್
ಹೀಗಿರುವಂತಹ ಸಂದರ್ಭದಲ್ಲಿ ಬೆಂಗಳೂರಿನಲ್ಲಿ ಸಾವಿರಾರು ಜನರು, ಅದು ಏನು ಆರ್ ಎಸ್ ಎಸ್ನ ಗಣವೇಷಧಾರಿಗಳು, ಅವರು ಹೋಗೋದಕ್ಕೆ ಯಾವುದೇ ಅನುಮತಿ ಇಲ್ಲ.
ಹ್ಮ್
ಅವರ ಅನುಮತಿ ಕೇಳಿದ್ರು ಕೂಡ ಪೊಲೀಸ್ನವರು ಅನುಮತಿ ಕೊಡೋದು ಇಲ್ಲ, ನಿರ್ಲಕ್ಷ್ಯ ಮಾಡ್ತಾರೆ. ನನ್ನ ಹತ್ರ ಅದಕ್ಕೆ ಸಂಬಂಧಪಟ್ಟಂತ ದಾಖಲೆ ಇದೆ. ಹೈ ಗ್ರೌಂಡ್ಸ್ ನ ಪೊಲೀಸ್ ಠಾಣೆ ವ್ಯಾಪ್ತಿನಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಡೆದಂತದ್ದನ್ನು ಹೇಳಬೇಕು ಅನ್ನೋದಾದ್ರೆ ಅಲ್ಲಿ ಅನುಮತಿಯನ್ನ ಕೇಳಿ ಆರ್ ಎಸ್ ಎಸ್ ನವರು ಕೊಡ್ತಾರೆ.
ಓಕೆ.
ಆದ್ರೆ ಅನುಮತಿ ಕೊಡೋದಿಲ್ಲ ಅವರಿಗೆ ಲಿಖಿತವಾಗಿ. ಅವ್ರ ಪಾಡಿಗೆ ಅವ್ರು ಮೆರವಣಿಗೆ ಪಥಸಂಚಲನ ಮಾಡ್ತಾರೆ, ಸಭೆ ಮಾಡ್ತಾರೆ. ಮೈಕಿಗೂ ಅನುಮತಿ ಇಲ್ಲ, ಮೆರವಣಿಗೆಗೂ ಅನುಮತಿ ಇಲ್ಲ. ಆದರೆ ಇವರು ಪೊಲೀಸ್ನವರು ಹೋಗಿ ಅವರಿಗೆ ಪೂರ್ತಿ ರಕ್ಷಣೆ ಕೊಟ್ಟು ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ತಾರೆ. ಈ ಒಂದು ದುರವಸ್ಥೆ ಆಡಳಿತದ, ಅಂದರೆ ಪೊಲೀಸ್ ಅಧಿಕಾರಿಗಳ ವೈಫಲ್ಯ ಅಂತ ಹೇಳ್ತಿರೋ, ಸರ್ಕಾರದ ವೈಫಲ್ಯ ಅಂತ ಹೇಳ್ತಿರೋ? ಅಂದರೆ ಅದೇ ಕ್ಷೇತ್ರದಲ್ಲಿ ಮತ್ತೊಂದು ಘಟನೆ ನಡೆಯುತ್ತೆ, ಹದಿನೈದೇ ಜನ ಒಂದು ಪ್ರತಿಭಟನೆ ಮಾಡ್ತಾರೆ, ಅದಕ್ಕೆ ಎಫ್ ಐ ಆರ್ ಆಗುತ್ತೆ. ಆದ್ರೆ ಮೊದಲು ಅವರ ಅನುಮತಿ ಕೇಳಿದ್ರು, ಅನುಮತಿ ಕೊಡದೆ ಕಾರ್ಯಕ್ರಮ ನಡೆದಿದ್ದಕ್ಕೆ ಯಾವುದೂ ಇಲ್ಲ. ಇದರ ವಿರುದ್ಧ ನಾನು ದೂರು ಕೊಡ್ತೀನಿ, ಆದ್ರೆ ಆ ದೂರಿಗೆ ತೇಪೆ ಹಚ್ಚುವಂತ ಕೆಲಸವನ್ನ ಮಾಡ್ತಾರೆ. ಹನುಮೇಗೌಡರು ನೀವ್ ಯಾಕೆ ದೂರು ಕೊಟ್ರಿ ಅಂತ ಕೇಳ್ತಾರೆ. ನಾನು ಅದಕ್ಕೆ ಹೇಳ್ತೀನಿ, ದೂರು ಕೊಟ್ಟಿದ್ರೆ ಅದಕ್ಕೊಂದು ಪರಿಹಾರ ಇದೆ ಬಿಡಿ ಅಂತ ಹೇಳ್ತೀನಿ. ಆಮೇಲೆ ಅವರು ನನಗೊಂದು ನೋಟಿಸ್ ಕೊಡ್ತಾರೆ ಮೇಲಿಂದ ಕೆಳಗಡೆ ಹೋದ ಮೇಲೆ. ಆ ನೋಟಿಸ್ಗೆ ನಾನು ಉತ್ತರವನ್ನ ಕೊಡ್ತೀನಿ. ಅದರಲ್ಲಿ ಹೇಳ್ತೀನಿ, ಇಡೀ ರಾಜ್ಯದಲ್ಲಿ ಅನುಮತಿ ಇಲ್ಲದನೆ ಆರ್ ಎಸ್ ಎಸ್ ಕಾರ್ಯಕ್ರಮಗಳು ನಡೀತಾ ಇದೆ. ಇದು I P S ಅಧಿಕಾರಿಗಳ ಕಣ್ಗಾವಲಿನಲ್ಲೇ ನಡೀತಾ ಇದೆ. ಅತ್ಯಂತ ಬೇಜವಾಬ್ದಾರಿಯ ಕರ್ತವ್ಯ ದ್ರೋಹ, ಅಷ್ಟು ಮಾತ್ರ ಅಲ್ಲ, ರಾಜದ್ರೋಹದೊಂದಿಗೆ ಈ ಆರ್ ಎಸ್ ಎಸ್ ನ ಮೆರವಣಿಗೆಗಳು ನಡೀತಾ ಇದೆ. ಇದೇ ಕಾಂಗ್ರೆಸ್ ಸರ್ಕಾರದಲ್ಲಿ ನಡೀತಿದೆ. ಇದನ್ನೆಲ್ಲ ನಾನು ಬರೆದು ಕೊಟ್ಟಾಗ ಕೊನೆಗೆ ನನ್ನ ನೋಟಿಸಿನ ಉತ್ತರ ಇದೆಯಲ್ಲ, ಆ ಉತ್ತರವನ್ನು ಕೊಡೋದೇ ಇಲ್ಲ, ಮೇಲಕ್ಕೆ ಮುಚ್ಚಾಕ್ತಾರೆ.
ಓ, ನಿರಂತರವಾಗಿ ನೀವು ಪತ್ರ ಬರಿತಾನೆ ಇದ್ರಿ?
ನಾನು ಪ್ರತಿ ವರ್ಷ ವಿಜಯದಶಮಿಗೆ ಮುಂಚೆ ಒಂದು ಪತ್ರವನ್ನು ಬರಿತೀನಿ. ಈ ರೀತಿ ಆರ್ ಎಸ್ ಎಸ್ ನವರು ಅನುಮತಿಯನ್ನ ಕೇಳೋದಿಲ್ಲ, ಇದು ತಮ್ಮ ಅವಗಾಹನೆಗಾಗಿ, ಇದು ತಮ್ಮ ಮಾಹಿತಿಗಾಗಿ, this is for your kind information, ಈ ಶಬ್ದಗಳನ್ನ ಬರೆದು ಅದರಲ್ಲಿ ಅಡ್ರೆಸ್ ಇಲ್ಲದೆ ಒಂದು ಲೆಟರ್ ಅನ್ನ ಕೊಡ್ತಾರೆ. ಪೊಲೀಸ್ನವರು ಎಚ್ಚೆತ್ಕೊಂಡು ಹೋಗಿ ಅವರಿಗೆ ರಕ್ಷಣೆ ಕೊಡ್ತಾರೆ. ಇದು ದುರವಸ್ಥೆ ಅಲ್ವಾ? ಇಂಥದ್ದು ನಡೆದ ನಡೆದ ಮೇಲೆ ನಾನೇನಾಗ್ತೇನೆ, ಆರ್ ಎಸ್ ಎಸ್ ನ ಪಥಸಂಚಲನ ಹಿನ್ನೆಲೆಯಲ್ಲಿ ತಮಗೆ ಕೊಟ್ಟಂತಹ ಮನವಿ ಪತ್ರ, ಮೈಕಿಗಾಗಿ ಕೇಳಿದ ಬೇಡಿಕೆ ಪತ್ರ, ತಾವು ಕೊಟ್ಟಂತಹ ಅನುಮತಿ ಪತ್ರ, ನೇಮಿಸಿದ ಸಿಬ್ಬಂದಿ ಇತ್ಯಾದಿ ವಿವರಗಳನ್ನು ಕೊಡಿ ಅಂತ ಹೇಳಿ ನಿರಂತರವಾಗಿ ಒಂದಲ್ಲ ಎರಡಲ್ಲ ಸಾವಿರಾರು, ಇನ್ನೊಂದ್ಸಲ ಅಂಡರ್ಲೈನ್ ಮಾಡಿ ಹೇಳ್ತಿದ್ದೀನಿ, ಸಾವಿರಾರು ಅನ್ ಏನು ಮಾಹಿತಿಗಳನ್ನು ನಾನು ಇಡೀ ರಾಜ್ಯಾದ್ಯಂತ ಪಡೆದಿದ್ದೀನಿ. ಈ ರೀತಿ ಪಡೆದ ನಂತರ ಈ ವರ್ಷನೂ ಬರೆದಿದ್ದೀನಿ, ಕಳೆದ ವರ್ಷನೂ ಬರೆದಿದ್ದೀನಿ. ಈ ವರ್ಷ ಸೆಪ್ಟೆಂಬರ್ ಹದಿನೈದನೇ ತಾರೀಕು ನಾನೊಂದು ಪತ್ರವನ್ನ ಬರೆದು, ಯಾವುದೇ ಕಾರಣಕ್ಕೆ ಅನುಮತಿ ಇಲ್ಲದೆ ಯಾವುದೇ ಸಭೆ ಸಮಾರಂಭಗಳನ್ನು ಕಾರ್ಯಕ್ರಮಗಳನ್ನು ನಡೀಲಿಕ್ಕೆ ಅವಕಾಶ ಕೊಡಬೇಡಿ.
ಹ್ಮ್
ಅಕಸ್ಮಾತ್ ಕೊಟ್ಟಲ್ಲಿ ಇದೇ ರೀತಿಯ ಘಟನೆಗಳನ್ನ ಘಟಿಸಲಿಕ್ಕೆ ಬೇರೆ ಬೇರೆ ಸಂಘಟನೆಗಳವರು ಮುಂದೆ ಬಂದಾಗ ರಾಜ್ಯದಲ್ಲಿ ಶಾಂತಿ ಸುವ್ಯವಸ್ಥೆ ಕದಡುತ್ತದೆ.
ಹ್ಮ್ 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 ಹ್ಮ್
ಅದನ್ನ ಎಚ್ಚರಿಕೆ ಕೊಟ್ಟಿದ್ದೀನಿ.
ಹ್ಮ್
ಅಷ್ಟಾದ್ಮೇಲೂ ಕೂಡ ಈಗ ಈ ವರ್ಷವೂ ಕೂಡ ನನಗೆ ಗೊತ್ತಿದ್ದಾಗೆ ಬೆಂಗಳೂರಿನಲ್ಲೇ ನೂರಾರು ಕಾರ್ಯಕ್ರಮಗಳು ನಡೆದಿದ್ದಾವೆ.
ಪ್ರಿಯಾಂಕ್ ಖರ್ಗೆ ಅವರಂತೂ ಅದನ್ನ ಧ್ವನಿ ಎತ್ತಿದ್ರಲ್ಲ, ಇದ್ರ ಬಗ್ಗೆ ಮಾತಾ ಹ್ಮ್
ಆ ಧ್ವನಿ ಎತ್ತಿದರೆ ಅದು ಮೆಚ್ಚುವಂತ ಕೆಲಸನೇ. ಆದರೆ ಅವರು ಹೇಳ್ತಾ ಇರುವಂಥ ಈ ವಿಚಾರದ ಇದರಲ್ಲಿ ಒಂದನೇದು ರಿಜಿಸ್ಟರ್ಡ್ ಆಗಿಲ್ಲ, ಎರಡನೇದು ಅವ್ರಿಗೆ ಹಣ ಎಲ್ಲಿಂದ ಬರುತ್ತೆ, ಮೂರನೇದು ದಂಡ ಯಾಕೆ ಬೇಕು, ಈ ಎಲ್ಲ ವಿಚಾರಗಳನ್ನು ಪ್ರಶ್ನೆ ಮಾಡಲಿಕ್ಕೆ ಎಪ್ಪತ್ತೈದು ವರ್ಷ ಬೇಕಾಯ್ತಾ?
ಹ್ಮ್ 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 ಹ್ಮ್
ಎಪ್ಪತ್ತೈದು ವರ್ಷದಲ್ಲಿ ಅರವತ್ತು ವರ್ಷ ಇವ್ರ ಕೈಯಲ್ಲೇ ರಾಜ್ಯಭಾರ ಇತ್ತಲ್ಲ, ಅವಾಗೆಲ್ಲ ಏನು ಮಾಡಿದ್ರು?
ಹ್ಮ್ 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 ಹ್ಮ್
ಅವಾಗ ಯಾಕೆ ಧ್ವನಿ ಇಡಲಿಲ್ಲ? ಈ ಒಂದು ರಾಕ್ಷಸ ಶಕ್ತಿಯಾಗಿ ಬೆಳೆದ ನಂತರ ಈಗ ಕಂಟ್ರೋಲ್ ಮಾಡ್ಲಿಕ್ಕೆ ಹೊರಟಿದಾರಲ್ಲ, ಇದಕ್ಕೆ ಏನಂತ ಕರಿಬೇಕು, ಯಾವ ಶಬ್ದವನ್ನು ಬಳಕೆ ಮಾಡಬೇಕು?
ಹ್ಮ್ ಹ್ಮ್ ಹ್ಮ್
ಆದರೂ ತಡವಾಗಿ ಆದರೂ ಧ್ವನಿ ಇಟ್ಟಿದ್ದಾರೆ.
ಹ್ಮ್ ಹ್ಮ್
ಅನುಮತಿ ತಗೊಂಡು ನೀವು ಕಾರ್ಯಕ್ರಮಗಳನ್ನು ನಡೆಸಿ, ಅದರಲ್ಲೂ ಸರ್ಕಾರಿ ಕಾರ್ಯಕ್ರಮಗಳ ಸರ್ಕಾರಿ ಜಾಗಗಳಲ್ಲಿ ಕಾರ್ಯಕ್ರಮಗಳನ್ನು ನಡೆಸಬೇಕಾದಂಥ ಸಂದರ್ಭದಲ್ಲಿ ಅನುಮತಿ ಕಡ್ಡಾಯ.
ಹ್ಮ್ ಹ್ಮ್ ರಾಕ್ಷಸ ಶಕ್ತಿ ಅನ್ನುವಂಥ ಪದಪ್ರಯೋಗವನ್ನು ನೀವು ಮಾಡಿದ್ರಿ. ಆರಂಭದಲ್ಲಿ ಇದೊಂದು ಸಣ್ಣ ಸಂಘಟನೆ, ಒಂದಷ್ಟು ಜನ ಇರ್ತಾರೆ. ಇವತ್ತು ಬೃಹದಾಕಾರವಾಗಿ ಲಕ್ಷಾಂತರ ಕಾರ್ಯಕರ್ತರು ಆರ್ ಎಸ್ ಎಸ್ನ ಒಳಗಿದ್ದಾರೆ. ನೀವು ಯಾಕೆ ಆ ಪದಪ್ರಯೋಗವನ್ನು ಮಾಡಿದ್ರಿ? ಅಂಥದ್ದೇನು ಮಾಡ್ತಾರೆ ಹಂಗಾದ್ರೆ ಆರ್ ಎಸ್ ಎಸ್
ನೋಡಿ, ಈಗ ಆರ್ ಎಸ್ ಎಸ್ ಪಥಸಂಚಲನ ಆಗತ್ತೆ.
ಹ್ಮ್
ಆ ಪಥಸಂಚಲನ ಮಾಡ್ಬೇಕಾದ್ರೆ ಲಾಠಿ ಹಾಕಬೇಕು.
ಹ್ಮ್
ಮತ್ತೆ ಎರಡನೇದು, ಇವರು ಪಥಸಂಚಲನ ಮಾಡುವ ಉದ್ದೇಶ ಆದರೂ ಏನು?
ಹ್ಮ್
ಇದರ ಹಿಂದೆ ಎರಡು ವಿಚಾರ ಇದೆ.
ಹ್ಮ್ ಹ್ಮ್ ಹ್ಮ್
ಒಂದು, ಅವರು ಪಥಸಂಚಲನವನ್ನ ಯೋಜನೆ ಮಾಡಬೇಕಾದ್ರೆ ಆ ಪಥಸಂಚಲನ ಒಂದು ಮಸೀದಿ ಮುಂದೆ ಹೋಗಲೇಬೇಕು.
ಹ್ಮ್
ಎರಡನೆಯದು, ಅವ್ರ ಕೈಯಲ್ಲಿ ಲಾಠಿ ಇರುತ್ತೆ.
ಹ್ಮ್
ಮೂರನೇದು, ಅವರು ತಮ್ಮ ಶಕ್ತಿ ಪ್ರದರ್ಶನಕ್ಕೆ, ಯಾಕೆಂದ್ರೆ ನಾನು ಅಲ್ಲೇ ಇದ್ದಂಥವನು, ಅದೇ ಆರ್ ಎಸ್ ಎಸ್ನ ಬೈಠಕ್ ಬೌದ್ಧಿಕಲ್ಲಿ ನಾನು ಕೊಟ್ಟು ಬೆಳೆದಿರುವಂಥವನು, ನಾನು ಆ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿದಂಥವನು, ನಾನು ಈ ರೀತಿ ಮನವಿ ಪತ್ರಗಳನ್ನು ಕೊಟ್ಟಿರೋದ್ರ ಅನುಭವದ ಮೇಲೆ ಹೇಳ್ತಾ ಇದ್ದೀನಿ. ಇದಕ್ಕೆ ಮುಂಚೆ ಒಂದು ಘಟನೆಯನ್ನು ನಿಮಗೆ ಹೇಳ್ತೀನಿ.
ಹ್ಮ್ ಹ್ಮ್
ಒಬ್ಬ ದಡೂತಿ ಬಲಾಢ್ಯ ವ್ಯಕ್ತಿ, ನೋಡ್ಲಿಕ್ಕೆ ಆಳೆತ್ತರದ, ಅಂದ್ರೆ ಆರಕ್ಕೆ ಆರಡಿಗಿಂತಲೂ ಎತ್ತರ ಇರುವಂಥ ಒಬ್ಬ ಶಾರೀರಿಕ ದಷ್ಟಪುಷ್ಟ ಇರುವಂಥ ಒಬ್ಬ ವ್ಯಕ್ತಿ ಮಚ್ಚು ಲಾಂಗುಗಳನ್ನು ಅಥವಾ ದೊಣ್ಣೆಯನ್ನು ಹಿಡ್ಕೊಂಡು ರಸ್ತೆನಲ್ಲಿ ಯಾವನಾದ್ರೂ ಈ ರಸ್ತೆನಲ್ಲಿ ಬಂದ್ರೆ ನೋಡ್ತೀನಿ, ನಿಮ್ಗೇನ್ ಮಾಡ್ತೀನಿ ನೋಡ್ತೀನಿ ಅಂತೇಳಿ ಹೋಗಿ ನಿಂತ್ಕೊಂಡು ಘರ್ಜನೆ ಮಾಡ್ದ ಅನ್ಕೊಳ್ಳಿ.
ಹ್ಮ್ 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 ಹ್ಮ್
ಆ ರಸ್ತೆಯಲ್ಲಿ ಯಾರಾದ್ರೂ ಹೋಗ್ತಾರಾ?
ಚಾನ್ಸ್ ಇಲ್ಲ.
ಹೆದರ್ಕೊಂಡು ಯಾಕಪ್ಪ ಬೇಕು ಈ ರಸ್ತೆ ಅಲ್ದಿರಿ ಇನ್ನೊಂದು ಸು ಸುತ್ತಾಕೊಂಡ್ರಾಯ್ತು ಅಂತ ಹೋಗ್ತಾರೆ.
ಹ್ಮ್
ಹಾಗೆ ತಮ್ಮ ಶಕ್ತಿ ಪ್ರದರ್ಶನವನ್ನ ಆರ್ ಎಸ್ ಎಸ್ ಮಾಡಲಿಕ್ಕೆ ಪಥಸಂಚಲನವನ್ನ ರೂಪಿಸ್ತಾರೆ.
ಹ್ಮ್ ಹ್ಮ್
ಪ್ರತಿಯೊಂದು ಊರಿನಲ್ಲಿ ಇದೇ ಉದ್ದೇಶಕ್ಕೋಸ್ಕರನೇ ಮಾಡ್ತಾರೆ. ಇದೇ ಸಂದರ್ಭದಲ್ಲಿ ಅವರ ಸ್ವಯಂ ಸೇವಕರಿಗೆ ಏನು ಮುಸಲ್ಮಾನರು ಅಂದ್ರೆ ಶತ್ರುಗಳು ಅನ್ನುವಂಥದ್ದನ್ನ ಬಿಂಬಿಸ್ಲಿಕ್ಕೆ ಮಾಡ್ತಾರೆ.
ಹ್ಮ್ ಹ್ಮ್
ದುರ್ದೈವ ಈ ಮತಾಂಧತೆ ಒಂದು ಕಡೆ ಯಾವ ಒಂದು ಸಂಘದ ಸ್ವಯಂ ಸೇವಕರಲ್ಲಿರುತ್ತೋ ಅದೇ ರೀತಿಯ ಮತಾಂಧತೆ ಇರುವಂತಹ ಇನ್ನೊಂದು ಗುಂಪು, ಮುಸಲ್ಮಾನರ ಗುಂಪು ಕೂಡ ಅವ್ರು ಹೆಂಗ್ ಬರ್ತಾರೋ ಇಲ್ಲಿ ಬರಲಿ ಅಂತ ಒಂದು ನಾಲ್ಕಲ್ಲಿ ಹೊಡಿತಾರೆ.
ಹ್ಮ್ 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 ಕರೆಕ್ಟ್.
ಇದು ದುರ್ದೈವ. ಇದು ಎರಡೂ ಎಕ್ಸ್ಟ್ರೀಮೇ.
ಹ್ಮ್
ಇಂಥ ಘಟನೆಗಳಾಗಿರೋ ಇದಾವೆ, ನಾನು ಕೇಳಿದ್ದೀನಿ, ನಾನು ನೋಡಿದ್ದೀನಿ.
ಹ್ಮ್ ಹ್ಮ್
ಆದರೆ ಎರಡೂ ಕಡೆ ಇರುವಂಥದ್ದು ಈ ಮತಾಂಧತೆ ಇದೆಯಲ್ಲ, ಈ ಮತಾಂಧತೆಯ ಬಹಿರಂಗ ಪ್ರದರ್ಶನಕ್ಕೆ ವೇದಿಕೆ ಆರ್ ಎಸ್ ಎಸ್ನ ಪಥಸಂಚಲನ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ನಾನು ಆ ರಾಕ್ಷಸ ಶಕ್ತಿ ಅನ್ನುವಂಥ ಶಬ್ದವನ್ನು ಬಳಸ್ತಾ ಇದ್ದೀನಿ.
ಹ್ಮ್
ಯಾಕೆ ಅಂದರೆ ಇವತ್ತು ನೋಡಿ, ಇದೇ ಸರ್ಕಾರ ಸಚಿವ ಸಂಪುಟದಲ್ಲಿ ಏನು ತಗೊಂಡ್ರಲ್ಲ ನಿರ್ಣಯ, ನಿಮ್ಮದು ರಿಜಿಸ್ಟರ್ ಆಗಿಲ್ಲ, ಲೆಕ್ಕ ಕೊಡ್ತಾ ಇಲ್ಲ ಅಂತ ಹೇಳಿದರು.
ಹ್ಮ್ ಹ್ಮ್ ಹ್ಮ್
ಯಾಕೆ ಅವ್ರ ಮೇಲೆ ನೇರವಾಗಿ ಕಾರ್ಯಕ್ರಮ ತಗೊಳ್ಳಲ್ಲ, ನಿಷೇಧ ಮಾಡ್ತೀವಿ ಅಂತ ಯಾಕೆ ಹೇಳಲ್ಲ? ಇದೊಂದು ಭೂಗತ ಸಂಸ್ಥೆ, ಭೂಗತ ಚಟುವಟಿಕೆ, ನಿಮ್ಮ ನಿಷೇಧ ಮಾಡ್ತೀವಿ ಅಂತ ಯಾಕೆ ಹೇಳಬಾರ್ದು?
ಹ್ಮ್ ಹ್ಮ್
ಆ ತಾಕತ್ತಿಲ್ಲ ಇವರಿಗೆ, ಆ ಧೈರ್ಯ ಇಲ್ಲ ಇವರಿಗೆ.
ಹ್ಮ್ ಹ್ಮ್
ಅದನ್ನೇ ನಾನು ಎರಡು ಸಾವಿರದ ಇಪ್ಪತ್ತೈದರ ಸೆಪ್ಟೆಂಬರ್ ಹದಿನೈದನೇ ತಾರೀಕು ನಾನು ಬರೆದಿರುವಂಥ ಪತ್ರದಲ್ಲಿ ನಾನು ಬರೆದಿದ್ದೀನಿ, ನೀವು ಸಂವಿಧಾನ ರಕ್ಷಣೆ ಮಾಡ್ತೀವಿ ಅಂತ ಹೇಳ್ತಾ ಇದ್ದೀರಿ, ಆದರೆ ಸಂವಿಧಾನದ ರಕ್ಷಣೆ ಕಾನೂನಿನಿಂದ ಮಾತ್ರ ರಕ್ಷಣೆ ಮಾಡ್ಲಿಕ್ಕೆ ಸಾಧ್ಯ, ಬೊಗಳೆ ಭಾಷಣ ತೆವಲಿನ ಟೀಕೆಗಳಿಂದ ಅಲ್ಲ.
ಹ್ಮ್ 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 ಹ್ಮ್
ನಿಮಗೇನಾದರೂ ಧೈರ್ಯ ಇದ್ದರೆ, ನಿಮಗೆ ನಿಮ್ಮದೊಂದು ನಿ ಅಂದರೆ ನಾನು ಆ ಶಬ್ದ ಬಳಕೆ ಮಾಡಿರುವಂಥದ್ದನ್ನು ನಿಮ್ಗೆ ಹೇಳಬೇಕು ಅನ್ನೋದಾದರೆ, ನೀವು ಒಣ ಭಾಷಣ ಮಾಡ್ತಾ ಇರುವಂಥದ್ದು ಲಜ್ಜೆಗೇಡಿತನ ಮತ್ತು ನಿರ್ವೀರ್ಯ ಸರ್ಕಾರದ ಲಕ್ಷಣ ಅಂತ ಬರೆದಿದ್ದೀನಿ.
ಹ್ಮ್ ಬಹಳ ಕುತೂಹಲ ಏನಾಯಿತು ಅಂದರೆ, ಪ್ರಿಯಾಂಕ್ ಖರ್ಗೆ ಅವರೊಂದು ಪತ್ರವನ್ನು ಬರೆದ್ರು, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅದನ್ನು ಪರಿಶೀಲಿಸಿ ಅಂತ ಹೇಳಿದ್ರು, ಕ್ಯಾಬಿನೆಟಲ್ಲಿ ಒಂದು ಡೆಸಿಷನ್ ಅಂತ ಬಂತು. ಅದಕ್ಕೆ ರಿಯಾಕ್ಟ್ ಮಾಡಬೇಕಾಗಿದ್ದು ಆರ್ ಎಸ್ ಎಸ್ನವರು, ಸರಸಂಚಾಲಕರಿಂದ ಹಿಡಿದು ಅಲ್ಲಿರುವಂಥ ಪ್ರಮುಖರು ಅದಕ್ಕೆ ಪ್ರತ್ಯುತ್ತರವನ್ನು ಕೊಡಬೇಕಾಗಿತ್ತು. ಈ ಸೂಚನೆಯನ್ನು ಪರಿಪಾಲನೆ ಮಾಡ್ತಾರಾ ಇಲ್ವಾ ಅಂತ ಹೇಳಬೇಕಾಗಿತ್ತು. ಬಿ ಜೆ ಪಿ ಅಷ್ಟು ನಾಯಕರು ಮಾತಾಡ್ಬಿಟ್ರಲ್ಲ ಯಾಕೆ?
ನೋಡಿ, ಆರ್ ಎಸ್ ಎಸ್ದು ಒಂದು ಇಂಟರ್ನಲ್ ಅಂಡರ್ಸ್ಟ್ಯಾಂಡಿಂಗ್ ಇದೆ.
ಹ್ಮ್
ಏನಂದ್ರೆ, ಆರ್ ಎಸ್ ಎಸ್ನ ಆರೋಪಗಳು ಬಂದಾಗ ಆರ್ ಎಸ್ ಎಸ್ನವ್ರು ಯಾರು ಮಾತನಾಡಲ್ಲ.
ಹ್ಮ್ ಹ್ಮ್
ಅಕಸ್ಮಾತ್ ಬಿಜೆಪಿಯ ಮೇಲೆ ಏನಾರ ಆರೋಪ ಬಂದ್ರೆ ಆಗ ಬಿಜೆಪಿಯವರು ಯಾರು ಮಾತನಾಡಲ್ಲ. ಬಿಜೆಪಿ ಆರೋಪಕ್ಕೆ ಉತ್ತರ ಕೊಡೋರು ಆರ್ ಎಸ್ ಎಸ್ನ ಸ್ವಯಂ ಸೇವಕರು, ಆರ್ ಎಸ್ ಎಸ್ನ ಆರೋಪಗಳಿಗೆ ಉತ್ತರ ಕೊಡುವಂಥವ್ರು ಬಿಜೆಪಿಯವರು.
ಹ್ಮ್ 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 ಹ್ಮ್
ಆದರೆ ದುರ್ದೈವ ಅವರೆಲ್ಲರೂ ಹೇಳ್ತಾರೆ ನಮಗೆ ಆರ್ ಎಸ್ ಎಸ್ಗೆ ಸಂಬಂಧ ಇಲ್ಲ ಅಂತ.
ಹ್ಮ್
ಆರ್ ಎಸ್ ಎಸ್ನ ಚಟುವಟಿಕೆಗಳು ನಮಗೆ ಎರಡು ರೀತಿಯಲ್ಲಿ ಕಾಣುತ್ತೆ.
ಹ್ಮ್
ಒಂದು ಶಾಖೆಗಳು, ಇನ್ನೊಂದು ಬೈಠಕ್.
ಹ್ಮ್ ಹೌದು, ಹ್ಮ್
ಈ ಬೈಠಕ್ನಲ್ಲಿ ನಡೆಯುವಂಥದ ಒಳ ಒಪ್ಪಂದ, ಒಳ ವಿಚಾರ, ಒಳ ಏನು ಷಡ್ಯಂತ್ರ, ಒಳ ಸಂಚು ಇದೆಯಲ್ಲ, ಅದರ ಸ್ವರೂಪವೇ ಬಿಜೆಪಿಯವರು ಮಾತನಾಡ್ತಿರೋಂಥದ್ದು.
ಹ್ಮ್
ನಾನು ಇದಕ್ಕೆ ನಾನು ಕೇಳಲಿಕ್ಕೆ ಇಷ್ಟಪಡ್ತೀನಿ, ಇವತ್ತು ಮಾತನಾಡಿರೋರೆಲ್ಲರೂ ಕೂಡ ಭ್ರಷ್ಟಾಚಾರ, ಅತ್ಯಾಚಾರ, ವ್ಯಭಿಚಾರ ಇತ್ಯಾದಿಕ್ಕೆ ಒಳಗಾದಂಥವ್ರೆ.
ಹ್ಮ್ ಹ್ಮ್
ಅಶೋಕನ ಮೇಲೆ ಅಶೋಕನ ಮೇಲೆ ಭ್ರಷ್ಟಾಚಾರದ ಆರೋಪ ಇದೆ, ಸಿ ಟಿ ರವಿ ಮೇಲೆ ಎಲ್ಲವೂ ಇದೆ, ಆಮೇಲೆ ಸುನಿಲ್ ಕುಮಾರ್ ಭ್ರಷ್ಟಾಚಾರ, ಪರಶುರಾಮ ಪ್ರತಿಯ ಪ್ರತಿಮೆ ಇದ್ದಿದೆ, ರೇಣುಕಾಚಾರ್ಯ ಒಬ್ಬ
ಹ್ಮ್ ಹ್ಮ್ ಹ್ಮ್
ಏನು ವ್ಯಭಿಚಾರಿ ಅನ್ನೋ ರೀತಿಯಲ್ಲಿ ಬಿಂಬಿಸಿದೆ.
ಹ್ಮ್
ಇವರು ಯಾರು, ಬಸವರಾಜ ಬೊಮ್ಮಾಯಿಯವರು ಸಿ ಡಿ ಲೇಡಿ ಬರೆದ ಹಾಗೆ, ಅಂದರೆ ಅವರದೆಲ್ಲ ಅಕ್ರಮಗಳಿದ್ದೇ ತಾನೇ ಆಗಿರೋದು.
ಹ್ಮ್
ಇನ್ನು ಬಸವರ ಬಸವನಗೌಡ ಪಾಟೀಲ್ ಅವರು ಮುಸಲ್ಮಾನರು ಬೈತಾರೆ, ಇನ್ನೊಂದು ಕಡೆ ಮುಸಲ್ಮಾನರ ಜೊತೆಯಲ್ಲಿ ವ್ಯಾಪಾರ ಒಪ್ಪಂದ ಒಪ್ಪಂದಗಳಿದೆ.
ಯತ್ನಾಳ್ ಓಲೋ
ಇವರೆಲ್ಲ ಆರ್ ಎಸ್ ಎಸ್ನ ಮುಖವಾಡನ, ವಕ್ತಾರರ?
ಹ್ಮ್ ಹ್ಮ್
ಇಂತಹ ಅಯೋಗ್ಯರು, ಇಂತಹ ವ್ಯಭಿಚಾರಿ, ಅತ್ಯಾಚಾರಿ, ಭ್ರಷ್ಟಾಚಾರಿಗಳು ಆರ್ ಎಸ್ ಎಸ್ ನ ಸಮರ್ಥನೆ ಮಾಡ್ತಾರೆ ಅಂದ್ರೆ, ಹಾಗಿದ್ರೆ ಆರ್ ಎಸ್ ಎಸ್ ಎಷ್ಟು ಕುಲ್ಗೆಟ್ಟಿರಬೇಕು
ಹ್ಮ್ ಹ್ಮ್ ಹಾಗಿದ್ರೆ ಪ್ರಿಯಾಂಕ್ ಖರ್ಗೆ ಅವರು, ನೀವು ಹಲವಾರು ಸಾವಿರಾರು ಪತ್ರಗಳನ್ನು ಬರೆದಿದ್ದೀರಿ, ಅಂತಿಮವಾಗಿ ಕಾಂಗ್ರೆಸ್ ಒಂದು ಸ್ಟ್ಯಾಂಡ್ಗಂತ ಬರ್ತಾ ಇತ್ತು. ಅಂತೆಯೇ ಅಕ್ಟೋಬರ್ ನಾಲ್ಕನೇ ತಾರೀಕು ಒಂದು ಪತ್ರವನ್ನು ಬರೀತಾರೆ. ಅವ್ರು ಬರೆದಿದ್ದಿಷ್ಟೇ, ಸರ್ಕಾರಿ ಜಾಗಗಳಲ್ಲಿ ಆರ್ ಎಸ್ ಎಸ್ನ ಕಾರ್ಯಕ್ರಮಗಳು ನಿಷೇಧ ಅಂತ. ಅದನ್ನು ಹಂಗೆ ತಗೋಬೇಕಾಗಿತ್ತು B J P. R S S A ನಿಷೇಧ ಅಂತ ಯಾಕೆ ತಗೊಂಡ್ರು?
ನೋಡಿ. ನೀವು ಆಗಲೇ ನಾನು ಹೇಳಿದ ಒಂದು ಶಬ್ದವನ್ನ ನೀವು ನನಗೆ ವಾಪಸ್ ಪ್ರಶ್ನೆ ಮಾಡಿದ್ರಿ, ಈ ರಾಕ್ಷಸ ಶಕ್ತಿ ಅಂತ ಯಾಕೆ ನೀವು ಬಳಕೆ ಮಾಡ್ತಿದ್ದೀರಿ ಅಂತ.
ಹ್ಮ್ ಹೌದು ಹೌದು ಹೌದು
ಅದಕ್ಕೆ ಈಗ ಕೇಳಿರೋದಕ್ಕೆ ನಿಮಗೆ ಒಳ್ಳೆ ಇದು ಸಿಗುತ್ತೆ. ನೀವು ಕೇಳಿರುವಂಥ ಪ್ರಶ್ನೆಯಲ್ಲೇ ಉತ್ತರ ಇದೆ.
ಹ್ಮ್
ಬಿಜೆಪಿಯವರು ಯಾಕೆ ರಿಯಾಕ್ಟ್ ಮಾಡ್ತಿದ್ದಾರೆ ಅಂತ ಅವ್ರು ಹೇಳ್ತಾರೆ, ಆರ್ ಎಸ್ ಎಸ್ ಅನ್ನ ಮುಟ್ಟಿ ನೋಡಿ, ದಮ್ಮಿದ್ರೆ, ತಾಕತ್ತಿದ್ರೆ ಅಂತ ಶಬ್ದ ಬಳಕೆ ಒಂದು ಕಡೆ ಆದರೆ, ರೌಡಿ ಪೋಲಿ ಪರೋಡಿ ಅನ್ನುವಂತಹ ಬಿರುದನ್ನು ಹೊಂದಿರುವಂತಹ ಒಬ್ಬ ಗುಲ್ಬರ್ಗ ಜಿಲ್ಲೆಯ ಹೇಳಿ ಕೇಳಿ ರೌಡಿಯೇ, ಆ ಆರೋಪ ಇದೆ ಅವನ ಮೇಲೆ.
ಹಾ ಹ್ಮ್ ಹೌದು ಹೌದು ಹ್ಮ್ ಹ್ಮ್ ಹ್ಮ್
ಆತ ಹೇಳ್ತಾನೆ, ಗೌರಿ ಲಂಕೇಶ್ ಮತ್ತೆ ಕಲಬುರಗಿಯವ್ರನ್ನ ಬಿಟ್ಟಿಲ್ಲ, ನಾವು ನಿಮ್ಮನ್ನು ಬಿಡ್ತೀವ, ನಿಮ್ಮ ಮನೆಗೆ ಹುಡ್ಕೊಂಬಂದು ಹೊಡಿತೀವಿ ಅಂದ್ರೆ.
ಹ್ಮ್
ಈ ಶಬ್ದಗಳನ್ನ ಕೇಳಿದಾಗ ಆರ್ ಎಸ್ ಎಸ್ ವಿಚಾರಧಾರೆಯನ್ನು ಒಪ್ಪದ ಅಥವಾ ಬಿಜೆಪಿಯ ವಿಚಾರಧಾರೆಯನ್ನು ಒಪ್ಪದವರು ನಮ್ಗೆ ಯಾಕಪ್ಪ ಬೇಕು ಇವ್ರ ಸವಾಸ?
ಹ್ಮ್ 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 ಹ್ಮ್
ಯಾವ ಊರಿನಲ್ಲಿ ನೋಡಿದ್ರು ಇಷ್ಟು ದೊಡ್ಡ ದೊಡ್ಡ ಜನ ಇದ್ದಾರೆ, ಇಂಥವ್ರ ಮುಂದೆ ನಾನ್ಯಾಕೆ ವಿರೋಧ ಮಾಡಬೇಕು, ನಾನ್ಯಾಕೆ ಧ್ವನಿ ಇಡಬೇಕು, ನಾನ್ಯಾಕೆ ಪ್ರಶ್ನೆ ಮಾಡಬೇಕು ಅನ್ನೋಂಥದ್ದು ಬರ್ತದಲ್ಲ.
ಹ್ಮ್ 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 ಹ್ಮ್
ಅದೇ ಹಿನ್ನೆಲೆಯಿಂದ ನಾನು ರಾಕ್ಷಸ ಶಕ್ತಿ ಅಂತ ಹೇಳಿದ್ದೀನಿ.
ಹ್ಮ್ ಹ್ಮ್
ಮತ್ತು ಇದೇ ಸಂದರ್ಭದಲ್ಲಿ ಅವರು ರಿಯಾಕ್ಟ್ ಮಾಡ್ತಿರೋದೇನು ಅಂದ್ರೆ, ನಮ್ಮ ಹತ್ರ ಅಧಿಕಾರ ಇದೆ.
ಹ್ಮ್ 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 ಹ್ಮ್
ನಾವು ಒಬ್ಬ ಇವರು ಹೇಳಿದ್ದಾರೆ, ಯಾರು ಮಂಗಳೂರಿನ ಹೆಸರು ನೆನಪಿಲ್ಲ ನನಗೆ, ತಕ್ಷಣ ನೆನಪಾಗ್ತಾ ಇಲ್ಲ.
ಹ್ಮ್ ಹೌದು ಹ್ಮ್
ಅವರು ಹೇಳ್ತಾರೆ, ನಾವು ಹದಿನೆಂಟು ರಾಜ್ಯಗಳಲ್ಲಿ ಸಾವಿರದ ನಾನ್ನೂರಕ್ಕೂ ಹೆಚ್ಚು ಜನ ಶಾಸಕರು, ಇನ್ನೂರ ಐವತ್ತಕ್ಕೂ ಹೆಚ್ಚು ಜನ ನಾವು ಏನು ಎಂ ಪಿಗಳು, ಇಷ್ಟು ಲಕ್ಷಾಂತರ ಏನು ಚಟುವಟಿಕೆಗಳು, ಇಷ್ಟು ಕೋಟ್ಯಾಂತರ ಜನ ನಾವಿದ್ದೀವಿ, ನಮ್ಮನ್ನು ಮುಟ್ಟಿ ನೋಡೋಣ.
ಹ್ಮ್ ಹ್ಮ್ ಕಾರ್ಯಕರ್ತರು
ಇದರ ಅರ್ಥ ಏನು?
ಹ್ಮ್ ಆಹ್ವಾನ.
ರಾಕ್ಷಸರಲ್ವಾ ಅವರು?
ಹ್ಮ್
ಅಂದ್ರೆ ನಾವು ನಿಮ್ಮನ್ನು ಭಸ್ಮ ಮಾಡಿಬಿಡ್ತೀವಿ ಈ ಸಂದೇಶ ಕೊಡ್ತಾ ಇದ್ದಾರೆ ಅಂತಂದ್ರೆ, ಈ ದೇಶದಲ್ಲಿ ನಿಜಕ್ಕೂ ಸ್ವಾತಂತ್ರ್ಯ ಇನ್ನು ಬದುಕಿದೆಯಾಗಿದ್ರೆ, ಈ ದೇಶದಲ್ಲಿ ಸಂವಿಧಾನವನ್ನು ಒಪ್ಪಿದಾರ ಇವರೆಲ್ಲ?
ಹ್ಮ್ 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 ಹ್ಮ್
ಸಂವಿಧಾನನೂ ಒಪ್ಪಿಲ್ಲ, ಸಂವಿಧಾನಕ್ಕೆ ಬದ್ಧರಾಗಿಯೂ ನಡ್ಕೊಳ್ತಾ ಇಲ್ಲ.
ಹ್ಮ್
ಹಾಗಾಗಿ ನಾನು ಆ ರಾಕ್ಷಸ ಶಕ್ತಿ ಅಂತಲೂ ಹೇಳ್ತಿದ್ದೀನಿ.
ಹ್ಮ್
ಮತ್ತು ಬಿಜೆಪಿಯವರು ಉದ್ದೇಶಪೂರ್ವಕವಾಗಿಯೇ ಆರ್ ಎಸ್ ಎಸ್ನ ಮುಖವಾಡ ವಕ್ತಾರರಂತೆ ಮುಂದೆ ಬರ್ತಾ ಇದ್ದಾರೆ.
ಹ್ಮ್ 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 ಹ್ಮ್
ನಾನು ಕೇಳ್ತೀನಿ, ನಿಜಕ್ಕೂ ನೀವು ಆರ್ ಎಸ್ ಎಸ್ನವರು ದೇಶಭಕ್ತರು, ಧರ್ಮ ರಕ್ಷಕರು, ಪ್ರಾಮಾಣಿಕರು, ದೇಶ ಸೇವಕರಾಗಿದ್ರೆ ಬನ್ನಿ ಈ ರೀತಿ ಈ ರೀತಿ ಬನ್ನಿ, ಮಾಧ್ಯಮದಲ್ಲಿ ಸಂವಾದ ಮಾಡೋಣ ಬನ್ನಿ.
ರೈಟ್, ಗೊತ್ತಾಯ್ತಾ? ಹ್ಮ್ ಹ್ಮ್
ಆದ್ರೆ ಯಾವನ್ಯಾವನೋ ಬರಬಾರದು.
ಹೌದು,
ನಾನು ಕೇಳ್ತಾ ಇದ್ದೀನಿ, ಆರ್ ಎಸ್ ಎಸ್ ಗೆ ರಿಜಿಸ್ಟ್ರೇಷನ್ ನನ್ನ ಹೆಸರಿನಲ್ಲಿದೆ ಅಂತ ನಾನು ಹೇಳ್ತಾ ಇದ್ದೀನಿ.
ಹ್ಮ್
ತಾವು ಪರಿಚಯ ಅದನ್ನೇ ಮಾಡಿಕೊಟ್ರಿ, ನೋಂದಾಯಿತ ಆರ್ ಎಸ್ ಎಸ್ ಅಂತ ಹೇಳಿ ಬರ್ಲಿ.
ಹ್ಮ್ ಹ್ಮ್
ಯಾವ ಒಂದು ಪ್ರಾಂತ ಕಾರ್ಯವಾಹ, ಪ್ರಾಂತ ವ್ಯವ ಪ್ರಾಂತ ಕಾರ್ಯವಾಹ, ಪ್ರಾಂತ ಪ್ರಚಾರಕ್ಕೂ, ಪ್ರಾಂತ ಸಂಘ ಚಾಲಕ ಬರ್ಲಿ ಯಾರಾದರೂ ಮೋರು ಬರಲಿ ಬೇಕಾರೆ, ನಾನೊಬ್ಬನ್ನೇ ಅಟ್ಯಾಕ್ ಮಾಡಲಿ ಅವರ ಪ್ರಶ್ನೆಗಳ ಮೂಲಕ, ಅವರ ಪ್ರಾಮಾಣಿಕತೆಗಳ ಮೂಲಕ ನಾನು ರೆಡಿ ಇದ್ದೀನಿ.
ಹ್ಮ್ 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 ಉತ್ತರ ಕೊಡ್ತೀರಿ.
ಓ
ರೈಟ್. ಸಾವಿರದ ಒಂಬೈನೂರ ನಲವತ್ತೆಂಟು, ಸಾವಿರದ ಒಂಬೈನೂರ ಎಪ್ಪತ್ತೈದು, ಸಾವಿರದ ಒಂಬೈನೂರ ತೊಂಬತ್ತೆರಡು ಈ ಎಲ್ಲ ಸಂದರ್ಭಗಳಲ್ಲೂ ಕೂಡ ಆರ್ ಎಸ್ ಎಸ್ ನಿರ್ಬಂಧ, ನಿಷೇಧ ಅನ್ನುವಂಥ ಸೂಚನೆ ಬರುತ್ತೆ. ಆಗ ಕೊಟ್ಟಿರುವಂಥ ಕಾರಣಗಳು ಹಿಂಸಾಚಾರ ಮತ್ತು ಅಶಾಂತಿ ಅನ್ನೋದಾದರೆ ಆರ್ ಎಸ್ ಎಸ್ನಲ್ಲಿ ನಿಜಕ್ಕೂ ಏನಾಗುತ್ತೆ
ನೋಡಿ, ಸಾವಿರದ ಒಂಬೈನೂರ ನಲವತ್ತೆಂಟರ ವಿಚಾರ ಬಂದು ಗಾಂಧಿ ಹತ್ಯೆಯ ಆರೋಪ.
ಹ್ಮ್
ಆಗ ಇವರು ಹೊರಗಡೆ ಬಂದ ಬರಲಿಕ್ಕೆ ಕಾರಣ, ನಾವು ಗಾಂಧಿ ಹತ್ಯೆ ಮಾಡಿದಂಥ ಗೋಡ್ಸೆಗೆ ನಮಗೆ ಸಂಬಂಧ ಇಲ್ಲ.
ಹ್ಮ್ ಹ್ಮ್
ಹಾಗೆಯೇ ನಿಮ್ಗೆ ಯಾರಿಗೆ ಸಂಬಂಧ ಇದೆ?
ಹ್ಮ್
ಆರ್ ಎಸ್ ಎಸ್ನವ್ರಿಗೆ ಯಾರಿಗೆ ಸಂಬಂಧ ಇದೆ?
ಹ್ಮ್
ಇವತ್ತು ಹನುಮೇಗೌಡ ನಿಮ್ಮ ಆರ್ ಎಸ್ ಎಸ್ನವನು ಅಂತ ಹೇಳಿದ್ರೆ ಅವನು ನಮ್ಮ ಆರ್ ಎಸ್ ಎಸ್ ಅಲ್ಲ ಅಂತ ಹೇಳ್ತಾರೆ.
ಹ್ಮ್ ಬಟ್ ನೀವು ಆರ್ ಎಸ್ ಎಸ್ ಅಲ್ಲಿ ಇದ್ದೀರಿ.
ನಾನು ಆರ್ ಎಸ್ ಎಸ್ನಲ್ಲಿ ನಲವತ್ತು ವರ್ಷ ಇದ್ದೆ, ಆದರೆ ಹನುಮೇಗೌಡ ಯಾರು ಅಂತ ನಮ್ಮ ಆರ್ ಎಸ್ ಅವನು ನಮ್ಮವನಲ್ಲ, ನಮಗೆ ಸಂಬಂಧ ಇಲ್ಲ ಅಂತಾರೆ.
ಹಾ ಹ್ಮ್
ಯಾಕೆ ಅಂದರೆ ಅವ್ರ ವಿರುದ್ಧ ಮಾತನಾಡ್ತಿದ್ದೀನಿ.
ಹ್ಮ್
ಹಾಗೆ ಆರ್ ಎಸ್ ಎಸ್ನ ಸ್ವಯಂ ಸೇವಕ ಅಂತ ಹೇಳಿದರೆ ಒಂದ್ಸಲಿ ಹೀಗೆ ಇದು ಪ್ರಣಾಮ್ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಒಮ್ಮೆ ಪ್ರಣಾಮ ಮಾಡಿದರೆ ಅವನ ಜೀವನ ಪರ್ಯಂತ ಪ್ರಣಾಮ, ಇದನ್ನು ಸ್ವಯಂ ಸೇವಕ ಅಂತ. Once a Swayam Sevak always a Swayam Sevak ಅಂತ.
ಹ್ಮ್ ಆಯ್ತು.
ಆಮೇಲೆ ಎರಡನೇ ಸಂಗತಿ ಹೇಳ್ತಾರೆ, ನಾನೊಬ್ಬ ಮಾಜಿ ಸ್ವಯಂ ಸೇವಕ ಅಂತ ಹೇಳ್ಕೊಳ್ಳುವಂಥ ದೌರ್ಭಾಗ್ಯದ ಸ್ಥಿತಿ ಯಾವ ಸ್ವಯಂ ಸೇವಕನಿಗೂ ಬರಬಾರದು.
ಹಾಂ
ಅವನ ಜೀವನ ಜೀವನ ಪರ್ಯಂತ ಅವನು ಬದುಕಿರೋವರೆಗೂ ಅವನು ನಾನು ಮಾಜಿ ಅಂತ ಹೇಳಬಾರದು.
ಹ್ಮ್ ಜೀವನ ಪರ್ಯಂತ ಹ್ಮ್
ಯಾಕೆ ಅಂದರೆ ಅವನು ಯಾವಾಗಲೂ ಸ್ವಯಂ ಸೇವಕನೇ ಅಂತ.
ಹ್ಮ್ ಹ್ಮ್
ಹಾಗಿದ್ದಾಗ ಗೋಡ್ಸೆ ಆರ್ ಎಸ್ ಎಸ್ಗೆ ಬಂದಿರಲ್ವಾ?
ಹ್ಮ್
ಆತ್ಮಸಾಕ್ಷಿಯಿಂದ ಆತ್ಮದ್ರೋಹ ಇಲ್ಲದೆ ಪ್ರಾಮಾಣಿಕತೆಯಿಂದ ಹೇಳಲಿಕ್ಕೆ ಸಿದ್ಧವಾಗಿದ್ದಾರಾ?
ಹ್ಮ್ ಹ್ಮ್
ಹೇಳಲ್ಲ. ಯಾಕೆ? ಅವನು ಇದ್ದಿದ್ದು ಬಂದಿದ್ದಿದ್ದು ಹೋಗಿದ್ದು ಇವರನ್ನು ಧಿಕ್ಕರಿಸಿಯೇ ಹೋದ.
ಹನುಮೇಗೌಡರಿಗೆ ಕಾಂಗ್ರೆಸ್ಸಿಗೆ ಕಾಣ್ತಾ ಇರೋದು ಕೇವಲ ಆರ್ ಎಸ್ ಎಸ್. ಯಾವ ಮದರಸಗಳು ಕಾಣ್ತಾ ಇಲ್ಲ, ಯಾವ ಚರ್ಚ್ಗಳು ಕಾಣ್ತಾ ಇಲ್ಲ. ಮುಸಲ್ಮಾನ್ ಬಾಂಧವರ ಮಕ್ಕಳಿಗೆ ಯಾವ ಇನ್ಫಾರ್ಮೇಶನ್ ಕೊಡ್ತಿದ್ದಾರೆ, ಯಾವ ರೀತಿ ಪಾಠ ಕಲಿಸ್ತಿದ್ದಾರೆ, ಚರ್ಚ್ಗಳಲ್ಲಿ ಏನು ಪಾಠವನ್ನು ಚಿಕ್ಕ ವಯಸ್ಸಿಂದ ಹೇಳ್ಕೊಳ್ತಿದ್ದಾರೆ, ಇದ್ಯಾವುದು ಕಾಣೋದಿಲ್ಲ. ಕೇವಲ ಕಾಣ್ತಿರೋದು R S S, R S S, R S S.
ಹಾಗೇನಿಲ್ಲ, ಇಲ್ಲಿ ಎರಡು ಭಾಗ ಇದೆ ನೀವು ಹೇಳಿದಂಥ ಪ್ರಶ್ನೆಯಲ್ಲಿ.
ಹ್ಮ್ ಹೌದು.
ಒಂದು ಕಾಂಗ್ರೆಸ್, ಇನ್ನೊಂದು ಹನುಮೇಗೌಡ. ನಾನು ಹನುಮೇಗೌಡನಾಗಿ ಮೊದಲು ಮಾತನಾಡ್ತೀನಿ.
ಹ್ಮ್
ನನ್ನ ಮನೆಯಲ್ಲಿರುವಂಥ ಕಸ ನಾನು ತೆಗಿಬೇಕೇ ವಿನಃ ಬೇರೆಯವ್ರು ಬಂದು ತೆಗೀರಿ ಅಂತ ಹೇಳಲಿಕ್ಕಾಗಲ್ಲ.
ಹ್ಮ್ ಹ್ಮ್ Very nice. ಹ್ಮ್
ನಮ್ಮನೆಯಲ್ಲಿ ಏನು ದೋಷಗಳಿದೆ ಆ ದೋಷಗಳನ್ನು ನಾನೇ ಹೇಳಬೇಕೇ ವಿನಃ ಬೇರೆಯವ್ರು ಬಂದು ಹೇಳಲಿಕ್ಕಾಗಲ್ಲ.
ಹ್ಮ್ ಹ್ಮ್ ಹ್ಮ್
ನಾನು ಮಸೀದಿನಲ್ಲಿ ಏನಾಗ್ತಾ ಇದೆ, ಚರ್ಚ್ನಲ್ಲಿ ಏನಾಗ್ತಾ ಇದೆ ನನ್ನನ್ನು ಕೇಳಬೇಡಿ.
ಹ್ಮ್
ನಿಮಗೆ ಆ ಥರ ಯಾವ ವ್ಯಕ್ತಿಗಳು ಅನ್ನುವಂಥದ್ದನ್ನು ಕೇಳಬೇಕು ಅನ್ನೋದಾದರೆ ಈ ಥರ ವಿರುದ್ಧವಾಗಿ ಮಾತನಾಡಿರುವಂಥ ಅನೇಕ ಜನರು ಬರೆದಿರೋರಿದ್ದಾರೆ.
ಹ್ಮ್ ಹ್ಮ್
ಅವರನ್ನು ನಿಮಗೆ ಹೆಸರು ಬೇಕಾದ್ರೆ ನಿಮ್ಗೆ ತಂದು ಕೊಡ್ತೀನಿ, ಇನ್ನೊಮ್ಮೆ ಬೇಕಾದ್ರೆ ಅದನ್ನು ಹೇಳಿ ಅದಕ್ಕೆ ತಯಾರಾಗಿ ಬರ್ತೀನಿ.
ಹ್ಮ್ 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 ಹ್ಮ್
ವ್ಯಕ್ತಿಗಳು, ಅವರ ಪುಸ್ತಕಗಳು ಒಮ್ಮೆ ನಿಮ್ಮ ಜೊತೆಗೆ ಬರ್ತೀನಿ. ಆದರೆ ನಾನು ಆರ್ ಎಸ್ ಎಸ್ ನಲ್ಲಿ ಕಂಡಂಥದ್ದು ಕೇಳಂಥದ್ದನ್ನ ನನ್ನ ಪುಸ್ತಕದಲ್ಲಿ, ಆರ್ ಎಸ್ ಎಸ್ ನ ಕರಾಳ ಮುಖಗಳ ಪುಸ್ತಕದಲ್ಲಿ ಸ್ಪಷ್ಟವಾಗಿ ಬರೆದಿದ್ದೀನಿ. ಹಾಗಾಗಿ ನನಗೆ ಕಾಣ್ತಾ ಇರೋದು ಕೇವಲ ದೋಷಗಳು ಮಾತ್ರ ಅಲ್ಲ, ಒಳ್ಳೆಯದನ್ನು ಹೇಳಿದ್ದೀನಿ. ಈಗ ನಿಮ್ಮ ಎದುರುಗಡೆ ನಿಮ್ಮ ಪ್ರಶ್ನೆಗೆ ನಾನು ಒಳ್ಳೆಯದನ್ನು ಹೇಳಿದ್ದೀನಿ.
ತೊಂಬತ್ತೈದು ಭಾಗ ಹೇಳಿದ್ರಿ.
ಆದ್ರೆ ಆ ತೊಂಬತ್ತೈದು ಭಾಗ ಎಲ್ಲ ಪ್ರಾಮಾಣಿಕರು ಗುಲಾಮರಾಗ್ತಿದ್ದಾರೆ. ತಮ್ಮ ಪ್ರಾಮಾಣಿಕತೆಯನ್ನ, ಸತ್ಯನಿಷ್ಠೆಯನ್ನ, ಸೇವೆಯನ್ನ ಆರ್ ಎಸ್ ಎಸ್ ನ ಪ್ರಮುಖರಿಗೆ ಅಡ ಇಟ್ಬಿಟ್ಟಿದ್ದಾರೆ ಅಂತ ಹೇಳಿದೆ.
ಹಾಗಾದ್ರೆ ಆರ್ ಎಸ್ ಎಸ್ ರಿಜಿಸ್ಟರ್ ಆಗಿರಲಿಲ್ಲ, ನೀವು ರಿಜಿಸ್ಟರ್ ಮಾಡಿಸಿದ್ದೀರಿ.
ಹೌದು, ಹೌದು.
ನಿಮ್ಮ ಹೆಸರಲ್ಲಿದೆ. ಅಲ್ಲಿ ನಿಮ್ಮ ಸಿದ್ಧಾಂತವನ್ನು ಒಪ್ಕೊಳ್ತಿದ್ದಾರಾ ನಿಮ್ಮ ಜೊತೆ ಕೈ ಜೋಡಿಸಿರೋರು? ಹೌದು, ನೀವು ಹೇಳ್ತಿರೋದು ನಿಜ.
ಹೌದು, ಈಗ ನಾನು ಹೇಳ್ತಾರ ಈಗೇನು ನಿಮ್ಮ ಹತ್ರ ಇಲ್ಲಿವರೆಗೂ ನಾನು ಚರ್ಚೆ ಮಾಡಿದ್ದೀನಿ. ಈ ತರ ಅನೇಕ ನಿಮ್ಮ ರೀತಿಯೇ ಅನೇಕರು ನನ್ನನ್ನು ಕರೆದು ಕೇಳ್ತಾ ಇದ್ದಾರೆ. ಕೇಳಿರುವಂಥದ್ದು ಇವತ್ತು ಏನು ಯೂಟ್ಯೂಬ್ ಚಾನೆಲ್ಗಳಲ್ಲಿ ಸಿಗ್ತಾ ಇದೆ, ಕೆಲವು ಮಾಧ್ಯಮಗಳಲ್ಲೂ ಈ ರೀತಿ ನೀವು ಕೇಳಿದಾಗೆ ಕೇಳಿದ್ದಾರೆ. ಈ ತರ ಒನ್ ಟು ಒನ್ ಮಾಡಿದಾಗ ಸತ್ಯ ಏನು ಅಂತ ಜನರಿಗೆ ಗೊತ್ತಾಗುತ್ತೆ. ಆದ್ರೆ ನಾಲ್ಕೈದು ಜನರನ್ನ ಕರ್ಕೊಂಡು ಸುಮ್ಮನೆ ರಾಜಕೀಯ ಗೊಂದಲಗಳನ್ನ ನಡೆಸ್ತಾ ಇದ್ದಾರೆ, ಅದು ಸಾಧ್ಯ ಆಗ್ತಾ ಇಲ್ಲ. ಅದಕ್ಕೋಸ್ಕರ ಆ ಚಾನಲ್ ಅವ್ರಿಗೆ ನಾನು ಹೇಳಿದ್ದೀನಿ, ನೀವು ಒನ್ ಟು ಒನ್ ಏನ್ ಬೇಕಾದ್ರೆ ಪ್ರಶ್ನೆ ಕೇಳಿ, ನೀವು ಕೇಳಿದೆಲ್ಲ ಪ್ರಶ್ನೆಗೆ ನಾನು ಉತ್ತರ ಹೇಳಿದ್ದೀನಿ. ಯಾವುದೇ ಗೊಂದಲ ಇಲ್ಲದ ಹಾಗೆ ನಿಮ್ಮ ನಿಮಗೂ ನಿಮಗೂ ಕೂಡ ವೀಕ್ಷಕರಿಗೆ ಆಗುತ್ತೋ ಬಿಡುತ್ತೋ ಅದು ಬಿಟ್ಟಿದ್ದು. ಆದ್ರೆ ಬಹುತೇಕ ನಾನು ಹೇಳಿರುವಂತಹ ನಿಮ್ಮ ಪ್ರಶ್ನೆಗಳಿಗೆ ಸಮರ್ಥನೆ ಇದೆ ಅಂತ ನಿಮ್ಗೆ ಅನಿಸ್ತಾ ಇಲ್ವಾ?
ಖಂಡಿತ.
ಆ ರೀತಿಯಲ್ಲಿ ಸಮರ್ಥನೆ ಸಮರ್ಥನೆ ಅಂತ ನನಗೆ ನಾನೇ ಸಮರ್ಥನೆ ಅಲ್ಲ, ಸಮರ್ಥ ಉತ್ತರಗಳನ್ನ ಕೊಟ್ಟಿದ್ದೀನಿ, ಕೊಡ್ತೀನಿ ಅನ್ನುವಂಥ ಭರವಸೆ ನನಗಿದೆ.
ಒಂದೊಳ್ಳೆ ಮಾತು ನೀವೇನ್ ಹೇಳಿದ್ರಿ ಅಂತ ಹೇಳಿದ್ರೆ, ನಮ್ಮನೆಯಲ್ಲಿರುವಂಥ ಕಸವನ್ನ ಮೊದಲು ನಾವು ಗುಡಿಸ್ಬೇಕು ಅಂತ ಹೇಳಿ ಆ ಪ್ರಯತ್ನದಲ್ಲಿ ನೀವಿದ್ದೀರಿ.
ಹೌದು.
ರಿಜಿಸ್ಟ್ರೇಷನ್ ಮಾಡಿದ್ದೀರಿ. ಆರ್ ಎಸ್ ಎಸ್ ತೊಂಬತ್ತೈದು ಭಾಗ ಒಳ್ಳೆ ವಿಚಾರವನ್ನು ತಿಳಿಸ್ಕೊಡುತ್ತೆ ಅನ್ನುವ ಒಂದೊಳ್ಳೆ ಅಂಶವನ್ನ ಹೇಳಿದ್ದೀರಿ. ನಿಮಗಿರುವಂತಹ ಅಸಮಾಧಾನವನ್ನ ಕಮ್ಮಿ ಮಾಡುವಂಥ ನಿಟ್ಟಿನಲ್ಲಿ ಇದು ಹಂಗಲ್ಲ ಹನುಮೇಗೌಡ್ರೆ ಹಿಂಗೆ ಅಂತ ಹೇಳಿ, ಅಥವಾ ನಾವು ಇದನ್ನ ಹಿಂಗೆ ಅರ್ಥೈಸ್ಕೊಳ್ಳೋಣ, ನೀವು ನಮ್ಮ ಜೊತೆ ಕೈ ಜೋಡಿಸಿ ಮುನ್ನುಗ್ಗೋಣ, ಈ ಪ್ರಯತ್ನವನ್ನ ಆರ್ ಎಸ್ ಎಸ್ನ ಪ್ರಮುಖರು, ಬೇರೆ ಆರ್ ಎಸ್ ಎಸ್ನ ಪ್ರಮುಖರು ನಿಮ್ ಸಂಪರ್ಕ ಮಾಡೋ ಪ್ರಯತ್ನ ಮಾಡ್ಲಿಲ್ವಾ?
ಇದಕ್ಕೆ ಸಂಬಂಧಪಟ್ಟಾಗೆ ನಾನೊಂದು ಹಳೆಯ ಘಟನೆಯನ್ನ ನೆನಪು ಮಾಡ್ಕೋಬೇಕಾಗತ್ತೆ.
ಹಾ.
ನಾನು ಹದಿಮೂರನೇ ವಯಸ್ಸಿನಲ್ಲಿ ಆರ್ ಎಸ್ ಎಸ್ಗೆ ಸೇರಿದ್ದು.
ಹ್ಮ್ ಹ್ಮ್.
ಹೆಚ್ಚು ಕಡಿಮೆ ನಾನೊಂದು ನಲವತ್ತು ವರ್ಷ ಅಂತ ಹೇಳಿದ್ರೆ ಐವತ್ತು ಐವತ್ಮೂರು ವರ್ಷ ಅಲ್ಲಿಯವರೆಗೆ ನಾನು ಕೆಲಸ ಮಾಡ್ತೀನಿ.
ಹ್ಮ್. ಹ್ಮ್.
ನಿಧಾನವಾಗಿ ನನ್ನನ್ನು ನಿರ್ಲಕ್ಷ್ಯ ಮಾಡ್ತಾ ಬರ್ತಾರೆ.
ಹ್ಮ್.
ಎರಡು ಸಾವಿರನ ಇಸ್ವಿ, ತೊಂಬತ್ತೊಂಬತ್ತು ಎರಡು ಸಾವಿರನ ಇಸ್ವಿನಲ್ಲಿ ಒಬ್ಬ ಆರ್ ಎಸ್ ಎಸ್ನ ಕ್ಷೇತ್ರೀಯ ಕಾರ್ಯವಾಹ ಅವರ ಬಗ್ಗೆ ಅತ್ಯಾಚಾರದ ಹೆಣ್ಣಿನ ಕಾಮ ಅಂದ್ರೆ ಕಚ್ಚೆ ಎರಕ ಅಂತ ಹೇಳ್ತೀವಿ ಅಥವಾ ಕಾಮುಕ ಅಂತ ಹೇಳ್ತೀವಿ, ಅಂತಹ ಒಂದು ಘಟನೆಗಳನ್ನ ನನಗೆ ಗೊತ್ತಾದಾಗ ನಮ್ಮ ಸಂಘದ ಹಿರಿಯರ ಮುಂದೆ ಅದನ್ನ ಗುಪ್ತ ಗುಪ್ತವಾಗಿ ಪ್ರಸ್ತಾಪ ಮಾಡಿದಾಗ, ಹನುಮೇಗೌಡ ನಿನ್ನ ಇಂತಹ ದುರುದ್ದೇಶ ದುರ್ನಡತೆಯಿಂದಲೇ ನಿನ್ನನ್ನು ಹೊರಗಡೆ ಹಾಕ್ತೀವಿ ಅನ್ನೋ ರೀತಿಯವರೆಗೆ ನನ್ನನ್ನು ಮಾತನಾಡಿದರು.
ಹ್ಮ್. ಹ್ಮ್. ಪ್ರಸ್ತಾಪ ವಿಷಯ ಪ್ರಸ್ತಾಪಿಸಿದ್ದೆ ತಪ್ಪಾಯ್ತಾ?
ಬರೀ ಪ್ರಸ್ತಾಪ ಮಾಡಿದ್ದಕ್ಕೆ, ಒಬ್ಬರಿಗೆ ಅಷ್ಟೇ ಹೇಳಿದ್ದಕ್ಕೆ. ಅದೇ ವ್ಯಕ್ತಿಗೆ ಇಡೀ ಊರಿನಲ್ಲಿ ನಾಲ್ಕಾರು ಜನ ಕೇಳ್ಬಿಟ್ರು, ಏನ್ರಿ ನಿಮ್ಮ ಸಂಘದ ಪ್ರಮುಖರು ಅಂತಾರೆ, ಅವರ ಕಾಮಕತನ ಹೀಗೆಲ್ಲ ಬೈ ಬಟ ಬಯಲಾಗ್ತದೆ, ನಿಮಗೆ ನಾಚಿಕೆ ಆಗಲ್ಲ ಅಂತ.
ಹ್ಮ್.
ಆಮೇಲೆ ಅದೇ ಆರ್ ಎಸ್ ಎಸ್ ಪ್ರಮುಖರು ನನಗೆ ಕರೆದು ಕೇಳಿದ್ರು, ಹನುಮೇಗೌಡರು ಇದಕ್ಕೆ ಪರಿಹಾರ ಏನು ಅಂತ. ಆ ಪರಿಹಾರವನ್ನು ಸೂಚಿಸದೆ ಅದಾದ್ಮೇಲೆ ಅದನ್ನು ಮುಚ್ಚಿ ಹಾಕಿದ್ವಿ, ಅದನ್ನು ವ್ಯವಸ್ಥಿತವಾಗಿ.
ಹ್ಮ್ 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 ಹ್ಮ್
ಇಂತಹ ಒಂದು ವಿಚಾರ ನನ್ನಲ್ಲಿ ಇದ್ದಾಗ ಈ ರೀತಿಯಲ್ಲಿ ನಾನು ಮುಂದುವರಿತಾ ಇರುವಂಥ ಸಂದರ್ಭದಲ್ಲಿ ನನ್ನನ್ನು ಆರ್ ಎಸ್ ಎಸ್ನಲ್ಲಿ ಹೇಳ್ತಾ ಇದ್ರು, ಆರ್ ಎಸ್ ಎಸ್ನ ಇಂಟೆಲಿಜೆನ್ಸ್ ಸಾಹೇಬರು ಅಂತ ಕರಿತಿದ್ರು, ಕೆಳ ಹಂತದಿಂದ ಮೇಲೆ ಹಂತದವರೆಗೆ.
ಹ್ಮ್ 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 ಹ್ಮ್
ಇವತ್ತು ಆರ್ ಎಸ್ ಎಸ್ನ ಟಾಪ್ ತ್ರೀ ಪೋಸ್ಟಲ್ಲಿರುವಂತಹ ಒಬ್ಬರು ಮುಕುಂದ ಅಂತ ಇದ್ದಾರೆ, ಅವ್ರು ಇದೇ ಮಾತಿನಿಂದ ಕರೀತಾ ಇದ್ರು, ಏನ್ರಿ ಇಂಟೆಲಿಜೆನ್ಸ್ ಸಾಹೇಬ್ರೆ ಅಂತ.
ಹ್ಮ್ ಹ್ಮ್ ಹ್ಮ್
ಕ್ಷೇತ್ರೀಯ ಪ್ರಚಾರಕಂತ ಒಬ್ಬರು ಸುಧೀರ್ ಅಂತ ಇದ್ದಾರೆ, ಅವರು ಇದೇ ಶಬ್ದವನ್ನು ಬಳಕೆ ಮಾಡ್ತಿದ್ರು.
ಹ್ಮ್
ಆದರೆ ದುರ್ದೈವ, ನನ್ನ ಈ ರೀತಿಯ ವಿಚಾರಗಳಿದ್ರೂ ಕೂಡ ನನ್ನ ಮಾತಿಗೆ ಮನ್ನಣೆ ಸಿಗೋದಕ್ಕೆ ಬದಲು ತದ್ವಿರುದ್ಧವಾಗಿ ನನ್ನ ಪ್ರಶ್ನೆಗಳು ನನ್ನ ಇದು ಜಾಸ್ತಿ ಆದಾಗೆ ನನ್ನನ್ನು ನಿರ್ಲಕ್ಷ್ಯ ಮಾಡಿದಷ್ಟೇ ಅಲ್ಲ, ಸುಳ್ಳು ಕೇಸ್ ಹಾಕಿ ಜೈಲಿಗೆ ಕಳಿಸುವಂಥ ಕೆಲಸವನ್ನು ಮಾಡ್ತಾರೆ, ರೌಡಿ ಅಂತ ಕರೆಯುವಂಥ ಕೆಲಸವನ್ನು ಮಾಡ್ತಾರೆ.
ಹ್ಮ್ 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 ಈ ಹ್ಮ್ ಹ್ಮ್
ಆದರೆ ಈ ಎಲ್ಲ ಘಟನೆಗಳು ನಡೆಯುವ ಮಧ್ಯದಲ್ಲಿ ನನ್ನನ್ನು ಯಾವಾಗ ನಿರ್ಲಕ್ಷ್ಯ ಮಾಡ್ತಾರೋ, ನಿರ್ಲಕ್ಷ್ಯ ಮಾಡ್ತಿದ್ದಾರೆ ಅಂತ ಗೊತ್ತಾಗತ್ತೆ. ನಾನೊಂದು ಪತ್ರವನ್ನು ಬರಿತೀನಿ.
ಹ್ಮ್
ಹನುಮೇಗೌಡ ಹೇಳಿ ಕೇಳಿ ಶೂದ್ರ, ಶೂದ್ರನ ಮೈಯಲ್ಲಿ ಶಕ್ತಿ ಇಲ್ಲ, ತಲೆಯಲ್ಲಿ ಬುದ್ಧಿ ಇಲ್ಲ, ಅದಕ್ಕೋಸ್ಕರ ನೀವು ನನ್ನನ್ನು ನಿರ್ಲಕ್ಷ್ಯ ಮಾಡಿರ್ತೀರಾ, ಅದಕ್ಕೆ ನನ್ನನ್ನು ನಿಮ್ಮ ಸಂಘಟನೆ ಯಾವುದೇ ಜವಾಬ್ದಾರಿ ಕೊಡ್ತಾ ಇಲ್ಲ, ಯಾವುದೇ ಕೆಲಸ ಕೊಡ್ತಾ ಇಲ್ವಾ ಅಂತ ಕೇಳ್ತೀನಿ.
ಹ್ಮ್ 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 ಹ್ಮ್
ಅದು ಏನು ಸೇವೆ ಮಾಡಲಿಕ್ಕೆ, ಏನು ಬೈಟಕ್ಕೆ ಬೋಧಿ ಕೊಡಲಿಕ್ಕೆ, ಯಜಮಾನಿಕೆ ಮಾಡಲಿಕ್ಕಲ್ಲ.
ಹ್ಮ್ ಹ್ಮ್
ಅದನ್ನು ಒಂದು ಪತ್ರ ಬರಿತೀನಿ, ಅವ್ರ ಕೈಗೂ ಒಂದು ಕೊಡ್ತೀನಿ ಪತ್ರವನ್ನು, ಪೋಸ್ಟ್ ಮಾಡ್ತೀನಿ, ಮೇಲು ಮಾಡ್ತೀನಿ.
ಹ್ಮ್ ಹ್ಮ್
ಕೊನೆಗೆ ನನಗೆ ಉತ್ತರ ಕೊಡ್ಲಿಕ್ಕಾಗದೆ ಅನಿವಾರ್ಯವಾಗಿ ಒಂದು ಕೆಲಸವನ್ನು ಕೊಡ್ತಾರೆ, ನೀನು ಬಿ ಜೆ ಪಿನ ಬೈಬಾರ್ದು ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಹಾಗಿದ್ರೆ ನನ್ನ ಪ್ರಶ್ನೆಗಳಿಗೆ ಉತ್ತರ ಕೊಡಿಸಿ, ಅವರು ಭ್ರಷ್ಟರ ಪ್ರಾಮಾಣಿಕರ ಕೇಳಿ,
ಹ್ಮ್ ಹ್ಮ್ ನೇರವಾಗಿ ಮಾತಾಡೋಣ,
ನೇರವಾಗಿ ಮಾತಾಡೋಣ. ಅದಕ್ಕೆ ಆಗೋದಿಲ್ಲ. ಕೊನೆಗೆ ನಾನು ಮತ್ತೆ ಆ ಒಂದು ದೊಡ್ಡ ಕಾರ್ಯಕ್ರಮದಲ್ಲಿ ಅವರನ್ನು ಟೀಕೆ ಮಾಡುವಂಥದ್ದು ಮಾಡ್ತೀನಿ.
ಹ್ಮ್ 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 ಹ್ಮ್
ಅದಾದಮೇಲೆ ನನ್ನನ್ನು ಒಡೆಸಿ ಗೂಂಡಾ ಅಂತೇಳಿ ನನ್ನ ಮೇಲೆ ದೂರನ್ನು ಹಾಕಿ ಇದು ಮಾಡ್ತಾರೆ.
ಹ್ಮ್
ಅಂದರೆ ಯಾರೂ ಕೂಡ ನನ್ನ ಹತ್ರ ಎದುರುಗಡೆ ನಿಂತ್ಕೊಂಡು ಮಾತನಾಡುವ ಅಥವಾ ಕೇಳುವ ಧೈರ್ಯ ಆಗಲಿ ಅಥವಾ ಅಂತಹ ಒಂದು ನೈತಿಕತೆ ಆಗಲಿ ಯಾರಿಗೂ ಇರಲಿಲ್ಲ.
ಹ್ಮ್ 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 ಹಾಗಾದ್ರೆ ಆರ್ ಎಸ್ ಎಸ್ ಮುಂದುವರಿಬೇಕಾ ಬೇಡವಾ?
ನನ್ನ ದೃಷ್ಟಿಯಲ್ಲಿ ಇದೊಂದು ದೇಶದ್ರೋಹಿ ಸಂಸ್ಥೆ,
ಹ್ಮ್
ದೇಶಕ್ಕೆ ಮೋಸ ವಂಚನೆ ಮಾಡ್ತಾ ಇರುವಂಥ ಸಂಸ್ಥೆ, ಸಂವಿಧಾನ ವಿರೋಧಿ ಸಂಸ್ಥೆ, ಸಂವಿಧಾನ ಒಪ್ಪಿಲ್ಲ, ರಾಷ್ಟ್ರಧ್ವಜ ರಾಷ್ಟ್ರಗೀತೆಯನ್ನು ಒಪ್ಪಿಲ್ಲ.
ಹ್ಮ್ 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 ಹ್ಮ್
ಇಂತಹ ಒಂತ ಒಂದು ಸಂಘಟನೆ ದೇಶ ಭಕ್ತಿ ಹೆಸರಿನಲ್ಲಿ ಧರ್ಮದ ಮುಖವಾಡದಲ್ಲಿ ಮುಂದುವರಿತಾ ಇರೋದಿದೆಲ್ಲ, ಇದು ಅಕಸ್ಮಾತ್ ಮುಂದುವರಿಸಿದ್ರೆ ಈ ದೇಶದ ಜನತೆಗೆ ಮಾಡ್ತಾ ಇರೋಂಥ ನಂಬಿಕೆ ದ್ರೋಹ ಅಥವಾ ಅಪಮಾನ ಅಥವಾ ಅವಮಾನ ಅಂತ ನಾವು ತಿಳ್ಕೊಬೇಕಾಗತ್ತೆ.
ಹ್ಮ್ ಹ್ಮ್
ಅದಕ್ಕೋಸ್ಕರ ಮುಂದುವರಿಬಾರದು.
ಲಕ್ಷಾಂತರ ಜನ ಆರ್ ಎಸ್ ಎಸ್ನ ಸಿದ್ಧಾಂತವನ್ನ ಒಪ್ಪಿ ಹೋಗಿರೋರು ಹಾಗಾದ್ರೆ ದಡ್ರ?
ಆಗಲೇ ನಾನೊಂದು ಮಾತೇ ಹೇಳಿದೆ, ಅಂಧಭಕ್ತಿಯ ಅವಿವೇಕಿ ಮೂರ್ಖ ಮುಟ್ಟಾಳರಾಗಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಯಾವ ಕಾರಣದಿಂದ? ಸ್ವಚಿಂತನೆ, ಸ್ವಚಿಂತನೆ, ಸ್ವಾತಂತ್ರ್ಯ, ಸ್ವಾಭಿಮಾನವನ್ನ ಮಾರಿಕೊಂಡಂತಹ ಅಥವಾ ಆರ್ ಎಸ್ ಎಸ್ನವರಿಗೆ ಅಡವಿಟ್ಟಂತಹ ಈ ವ್ಯಕ್ತಿಗಳು ಅಲ್ಲಿ ಹೋಗಿದ್ದಾರೆ, ಅನಿವಾರ್ಯವಾಗಿದ್ದಾರೆ.
ಹ್ಮ್ ಹ್ಮ್ ಹನುಮೇ ಹನುಮೇಗೌಡರಿಗೆ ತಿಳಿಯೋದು ಅವ್ರಿಗೆ ತಿಳಿಯಕ್ ಸಾಧ್ಯ ಇಲ್ವಾ?
ಅಲ್ಲ, ಹೌದು, ಗೊತ್ತಿದ್ದು ಸುಮ್ಮನೆ ಇದ್ದಾರೆ.
ಗೊತ್ತಿದ್ದು ಸುಮ್ಮನಿದಾರ?
ನನ್ನ ಹತ್ರ ಮಾತುಕತೆ ಮಾಡ್ತಾರಲ್ಲ, ಅದಕ್ಕೆ ಎಕ್ಸಾಂಪಲ್ ಇತ್ತೀಚೆಗೆ ಒಬ್ರು ಕೋಲಾರದ ವ್ಯಕ್ತಿ ನನಗೆ ಫೋನ್ ಮಾಡ್ತಾರೆ.
ಹ್ಮ್ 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 ಹ್ಮ್
ಫೋನ್ ಮಾಡಿ ತಪ್ಪಾಗಿದೆ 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 ಅಂತ ಹೇಳ್ತಾರೆ.
ಹ್ಮ್
ಹಾಗಿದ್ರೆ ಸರಿ ಮಾಡ್ಕೊಳ್ಳೋದು ಯಾವಾಗ?
ದೇಹಕ್ಕೆ ಬಹಳಷ್ಟು ಸಮಸ್ಯೆ ಆದಾಗ, ಅನಾರೋಗ್ಯ ಆದಾಗ ಒಂದು ಕಿರುಬೆರಳನ್ನು ಕಟ್ ಮಾಡಿದ್ರೆ ನಿಮ್ಮ ದೇಹ ಸುಸ್ಥಿತಿಲಿರುತ್ತೆ ಅನ್ನುವಂತಹ ಸಲಹೆನ ವೈದ್ಯರು ಕೊಟ್ಟಾಗ ಕಿರುಬೆರಳನ್ನು ತೆಗಿಬೇಕಾಗತ್ತೆ. ತೊಂಬತ್ತೈದು ಶೇಕಡ ಒಳ್ಳೆ ವಿಚಾರಗಳನ್ನು ಹೇಳ್ಕೊಡುವಂತಹ ಆರ್ ಎಸ್ ಎಸ್ ಸಣ್ಣ ಪುಟ್ಟ ಏನೋ ರಿಜಿಸ್ಟರ್ ಆಗಿಲ್ಲ, ಲೆಕ್ಕಪತ್ರ ಕೊಟ್ಟಿಲ್ಲ, ಟ್ರಾನ್ಸ್ಪರೆನ್ಸಿ ಇಲ್ಲ ಅನ್ನೋದನ್ನ ನೀವು ಮನ್ಸೋದಕ್ಕೆ ಸಾಧ್ಯ ಇಲ್ವಾ?
ಆರ್ ಎಸ್ ಎಸ್ನಲ್ಲಿ ಒಂದು ವಿಚಾರವನ್ನ, ಅತ್ಯಂತ ಶ್ರೇಷ್ಠವಾದ ವಿಚಾರವನ್ನ, ಅದರಲ್ಲಿಯೂ ಕೂಡ ಸ್ವಂತಕ್ಕೆ ಸ್ವಲ್ಪ, ಸಮಾಜಕ್ಕೆ ಸರ್ವಸ್ವ, ಅನಿವಾರ್ಯ ಆದರೆ ನಿನ್ನ ಪ್ರಾಣವನ್ನು ತ್ಯಾಗ ಮಾಡಲಿಕ್ಕೆ, ಪ್ರಾಣವನ್ನು ಬಲಿದಾನ ಮಾಡಲಿಕ್ಕೆ ಸಿದ್ಧವಾಗಿರಬೇಕು ಅಂತ ಹೇಳ್ಕೊಟ್ಟಿದ್ದಾರೆ.
ಹಾಂ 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 ಹ್ಞೂ
ಅದು ಯಾವುದು ಅಂತ ಹೇಳಿದ್ರೆ, ಒಂದು ಮನೆಯ ಹಿತಕ್ಕಾಗಿ, ಒಂದು ಮನೆಯ ಒಳಿತಿಗಾಗಿ ಒಬ್ಬ ವ್ಯಕ್ತಿ ಪ್ರಾಣ ಹೋದರೂ ತಪ್ಪಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅದೇ ರೀತಿಯಲ್ಲಿ ಒಂದು ಗ್ರಾಮಕ್ಕೆ ಒಂದು ಮನೆ ಸರ್ವನಾಶ ಆದರೂ ತಪ್ಪಲ್ಲ.
ಹ್ಞೂ ಹ್ಞೂ ಹ್ಞೂ
ಅದೇ ರೀತಿಯಲ್ಲಿ ಒಂದು ತಾಲೂಕಿನ ಸಲುವಾಗಿ ಒಂದು ಊರು ಏನು ಗುಳೆ ಹೋಗುವಂಥದ್ದು ಅಥವಾ ಎತ್ತಂಗಡಿ ಮಾಡಿದ್ರು ತಪ್ಪಲ್ಲ.
ಹ್ಞೂ ಹ್ಞೂ
ಒಂದು ಜಿಲ್ಲೆಯ ಸಲುವಾಗಿ ಒಂದು ತಾಲೂಕಿನ ಹಲವಾರು ಹಳ್ಳಿಗಳಿಗೆ ಅಲ್ಲಿನ ಜನತೆಗೆ ತೊಂದರೆ ಆದರೂ ತಪ್ಪಿಲ್ಲ.
ಹ್ಞೂ ಹ್ಞೂ
ಒಟ್ಟಾರೆ ಇಡೀ ನಾಡಿನ ಹಿತ ಆಗಬೇಕಾಗಿದೆ ಅನ್ನುವಂಥ ಮಾತನ್ನ ಇದೇ ಆರ್ ಎಸ್ ಎಸ್ನವರು ಹೇಳ್ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಹಾಗಿದ್ರೆ ಈ ದೇಶದ ಕೋಟ್ಯಾಂತರ ಜನ, ಅಂದ್ರೆ ನೂರ ನಲವತ್ತು ಕೋಟಿ ಜನತೆಯಲ್ಲಿ ಇವತ್ತು ಅವರು ಇರುವಂಥದ್ದು ಕೇವಲ ಕೋಟಿ ಲೆಕ್ಕಾಚಾರದಲ್ಲಿ.
ಹ್ಞೂ ಹ್ಞೂ ಹೌದು.
ಆ ಕೋಟಿ ನೂರ ನಲವತ್ತು ಕೋಟಿಗೆ ಸಣ್ಣ ಅಲ್ವಾ?
ಹ್ಞೂ
ಹಾಗಿದ್ರೆ ಒಂದು ಸಂಘಟನೆ ಸರ್ವನಾಶ ಆದ್ರೆ ತಪ್ಪಲ್ಲಲ್ಲ, ಅವರೇ ಹೇಳ್ಕೊಟ್ಟಿರೋದಲ್ವಾ ಅದು?
Right, very nice. ಇವತ್ತಿನ ಕಾರ್ಯಕ್ರಮದಲ್ಲಿ ನೀವು ಭಾಗಿಯಾಗಿ ಆರ್ ಎಸ್ ಎಸ್ನ ಆಗು ಹೋಗುಗಳು ಆಳ ಆಗಲ್ಲ ಬಹಳ ಮುಕ್ತವಾಗಿ ತಿಳಿಸ್ಕೊಟ್ರಿ. Thank you so much.
ನಮಸ್ಕಾರ.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ಹನುಮೇಗೌಡರು ಮಾತನಾಡಿದ್ರು. ಅಂದಾಜು ನಲವತ್ತು ವರ್ಷಗಳ ಕಾಲ ಆರ್ ಎಸ್ ಎಸ್ ಅನ್ನು ಬಲ್ಲವರು, ಆರ್ ಎಸ್ ಎಸ್ನಲ್ಲಿ ಇದ್ದವರು, ಆರ್ ಎಸ್ ಎಸ್ನಲ್ಲಿ ಸೇವೆಯನ್ನು ಸಲ್ಲಿಸಿದವರು. ಪ್ರಸ್ತುತ ಏನೇನೋ ರಾಜಕೀಯಗಳಾಗ್ತಿರಬಹುದು, ಆದರೆ ಆರ್ ಎಸ್ ಎಸ್ನ ಆಳ ಅಗಲವನ್ನು ಅರಿತು ಹೀಗಿದ್ರೆ ಸರಿ, ಹೀಗಿದ್ರೆ ತಪ್ಪು ಅನ್ನೋದನ್ನು ಬಹಳ ನೇರವಾಗಿ ಹೇಳಿದ್ದಾರೆ. ಇದ್ರ ಜೊತೆಗೆ ಆರ್ ಎಸ್ ಎಸ್ ಇರಬೇಕಾ ಬೇಡವಾ ಅನ್ನುವಂಥ ನೇರ ಪ್ರಶ್ನೆಗೆ ಇದೊಂದು ದೇಶದ್ರೋಹಿ ಸಂಘಟನೆ, ಇದಿರೋದ್ರಲ್ಲಿ ಅರ್ಥವಿಲ್ಲ ಅನ್ನುವಂಥ ಸ್ಪಷ್ಟ ಸಂದೇಶವನ್ನು ನೀಡಿದ್ದಾರೆ. ನೋಡ್ತಾರೆ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.